ನಮಸ್ಕಾರ ಕರ್ನಾಟಕ. ವಿಡಿಯೋ ನೋಡಿದವರೆಲ್ಲ ಮೆಸೆಂಜರಲ್ಲಿ ಪರ್ಸನಲ್ ಆಗಿ ಮೆಸೇಜ್ ಹಾಕ್ತಾರೆ, ಸರ್ ನ್ಯಾಯ ಸಿಗುತ್ತಾ ಅಂತ. ನಾವೇನು ಹೇಳಬೇಕು ನನಗಂತೂ ಗೊತ್ತಿಲ್ಲ. ನನಗಿರೋ ಅನುಭವದಲ್ಲಿ ನ್ಯಾಯ ಅನ್ನೋದು ಸಿಗುವಂಥ ವಸ್ತು ಅಲ್ಲ. ಈ ಧರ್ಮಸ್ಥಳದ ಹತ್ಯಾಕಾಂಡ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಸಾಮಾನ್ಯವಾಗಿ ಎಲ್ಲರೂ ಕೇಳೋದು ಸರ್ ನ್ಯಾಯ ಸಿಗುತ್ತಾ ಅಂತ, ಜಗದೀಶ್ ಅವರೇ ನ್ಯಾಯ ಸಿಗುತ್ತಾ ಅಂತ, ಕೆಲವರು ಜಗ್ಗು ನ್ಯಾಯ ಸಿಗುತ್ತಾ ಅಂತ. ಎಲ್ಲರಿಗೂ ಒಂದೇ ಉತ್ತರ, ನ್ಯಾಯ ಅನ್ನೋದು ಸಿಗೋ ವಸ್ತು ಅಲ್ಲ. ಅದನ್ನು ಧ್ವನಿ ಮಾಡಿ ನಮ್ಮ ತಾಕತ್ತಿಂದ ಪಡ್ಕೊಳ್ಳೋವಂಥ ವಸ್ತುನೇ ನ್ಯಾಯ. ಆಮೇಲೆ ನ್ಯಾಯ ಅನ್ನೋದು ಸತತವಾದಂಥ ಪ್ರೋಸೆಸ್ಸು. ಜಸ್ಟ್ because ನೋಡಿದ್ರಲ್ಲ, SITನೇ ಮಾಡಲ್ಲ ಅಂತ ಕೂತ್ಕೊಂಡಿದ್ದಂಥ ಸರ್ಕಾರ, ನಮ್ಮ ನಿಮ್ಮ ಧ್ವನಿ, ನಮ್ಮ ನಿಮ್ಮ ಪ್ರೆಷರು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾಧ್ಯಮಗಳ ವರದಿ, ಎಸ್ಪೆಷಲಿ ಕೇರಳದಲ್ಲಿ ವರದಿ ರಿಪೀಟೆಡ್ ರಿಪೋರ್ಟ್ ಆಯಿತು. News 18, I think we should thank News 18 also. SIT ರಚನೆ ಮಾಡೋಕ್ಕೆ ನಾವು ನೀವೆಲ್ಲ ಹೆಚ್ಚು ಕಮ್ಮಿ 15 ದಿವಸ ಹಗಲು ರಾತ್ರಿ ಹಿಂಗೆ ಬೆಳಗ್ಗೆ 3 ಗಂಟೆಗೆ ಲೈವ್ ಮಾಡೋದು, ರಾತ್ರಿ 11 ಗಂಟೆಗೆ ಲೈವ್ ಮಾಡೋದು. ಸೊ ನ್ಯಾಯ ಅನ್ನೋದು ಎಲ್ಲಿ ಸಿಗಲ್ಲ. ನೀವು ಯಾರೂ ಕೂಡ you don't come to conclusion, oh SIT ಅಲ್ಲಿ ಶುರು ಮಾಡಿಬಿಡ್ತು. No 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 no, ನ್ಯಾಯದ ಹಾದಿನಲ್ಲಿದೆ. ನ್ಯಾಯ ಸಿಗಬೇಕಂದ್ರೆ ಸಾಕಷ್ಟು ಕಿಲೋಮೀಟರ್ ನಡ್ಕೊಂಡು ಹೋಗಿ ತಾಳ್ಮೆಯಿಂದ ಫಾಲೋ ಅಪ್ ಮಾಡಿ SITಯ ಪ್ರತಿಯೊಂದು ವಿಚಾರವನ್ನು ಸಹ ಹದ್ದುಗಣ್ಣಿನಲ್ಲಿ ವಾಚ್ ಮಾಡ್ತಾ ಇದ್ದೀವಿ. ಮೀಡಿಯಾ ವಾಚ್ ಮಾಡ್ತಾ ಇದೆ, ಅಂತಾರಾಷ್ಟ್ರೀಯ ಮಾಧ್ಯಮ ವಾಚ್ ಮಾಡ್ತಾ ಇದೆ, ರಾಷ್ಟ್ರೀಯ ಮಾಧ್ಯಮಗಳು ವಾಚ್ ಮಾಡ್ತಾ ಇದೆ. I think if I'm not wrong Guarantee News ಬಿಡುತ್ತೆ. If I am not wrong ಅಲ್ಲಿಂದ ಲೈವ್ ಹೊಡಿತಾರೆ ಗ್ಯಾರಂಟಿ ನ್ಯೂಸ್ ಅವರು. So that is what I have. ಒಂದಷ್ಟು ಮಾಧ್ಯಮಗಳು I think ಇವತ್ತು ಹೋಗಿ ಇಳ್ಕೊಂಡಲ್ಲಿ ಮಾಡೋಕ್ಕೆ ರೆಡಿ ಇದೆ. ನನಗೆ ಮೆಸೆಂಜರಲ್ಲಿ ನ್ಯಾಯ ಸಿಗುತ್ತೆ ಅಂತ ಕೇಳೋರ್ಗೆಲ್ಲರಿಗೂ ಒಂದೇ ಉತ್ತರ, ನ್ಯಾಯ ಅನ್ನೋದನ್ನ ಸಿಗಲ್ಲ, ಪಡ್ಕೊಳ್ಬೇಕಾಗತ್ತೆ. ಕಾರಣ ಇಷ್ಟೇ, ಸತತವಾಗಿ ನೆನ್ನೆ ನೋಡಿದ್ರಲ್ಲ, SIT ಮಾಡೋಕ್ಕೆ ವಿರೋಧ ಪಕ್ಷದವ್ರು ಬರಲಿಲ್ಲ, ಆಡಳಿತ ಪಕ್ಷ ಇಲ್ಲ, ಕುಮಾರಸ್ವಾಮಿ CM ಆಗ್ಬೇಕಂತ ಆಯಪ್ಪನ ಅಡ್ರೆಸ್ ಇಲ್ಲ, ಮಗನ್ ಮಾತಾಡ್ತಾನೆ ಇಲ್ಲ, ಬಟ್ CM ಕುರ್ಚಿ ಬೇಕು ಅವ್ರಿಗೆಲ್ಲ.
DK ಶಿವಕುಮಾರ್ಗೂ CM ಕುರ್ಚಿ ಬೇಕು, ಅಶೋಕನ್ಗೂ CM ಕುರ್ಚಿ ಬೇಕು, BJP ಅವ್ರಿಗೆ ನೆಕ್ಸ್ಟ್ ಅಧಿಕಾರನೇ ಬೇಕು. ಬಟ್ ಆದರೆ ಎಲ್ಲೂ ಕೂಡ ನ್ಯಾಯ ಕೊಡಲ್ಲ. ಇಂಥ ಉಸಿರುವಳ್ಳಿ ರಾಜಕಾರಣಿಗಳಿಂದ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ನಾವು ನೀವು ಸಾಮಾನ್ಯ ಜನರಲ್ವಾ? ನಾನು ನಿಮ್ಮಲ್ಲಿ ಒಬ್ಬ ಅಲ್ವಾ? I might be an advocate, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದಷ್ಟು ಧೈರ್ಯ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಏನೇ ಬಂದರೂ ಆಗ ಏನಾಯ್ತು ಆಗಲಿ ಬಿಡಪ್ಪ, ಫೈಟ್ ಮಾಡೋಣ ಅನ್ನೋ ಮನಸ್ಥಿತಿ ಇದೆ. ಬಿಟ್ಟರೆ I am also I mean a common man ನಿಮ್ಮ ಥರ. ಸತತವಾಗಿ ಈಗ SIT ಮಾಡಲಿಕ್ಕೆ 15 ದಿವಸ ತಗೊಂಡ್ವಿ. ಮತ್ತು SITನ ಆಕ್ಟಿವೇಟ್ ಮಾಡೋಕ್ಕೆ ಒಂದು ಹೆಚ್ಚು ಕಮ್ಮಿ 5ರಿಂದ 6 ದಿವಸ ಆಯಿತು. ಒಂದು ವಾರ ಬೇಕಾಯಿತು SITನ ಫೀಲ್ಡ್ಗೆ ಇಳಿಸೋಕ್ಕೆ. ಸತತವಾದಂಥ ಪ್ರೆಷರು. ಕೆಲವೊಂದು ಟೈಮ್ ತಮಾಷೆ ಮಾಡಿ ವಿಡಿಯೋ ಹಾಕಿದ್ದೀವಿ. ಮಂಗಳೂರಿಗೆ ಬಂದಾಗ ಓ ಭಯ ಭಯ ಬಿದ್ದು ಭಟ್ಕಳ ಮತ್ತು ಇದರಿಂದ ಏನೋ ಧರ್ಮಸ್ಥಳದಿಂದ ಭಯ ಬಿದ್ದು ಮಂಗಳೂರಿಗೆ ಬಂದು ಮಲ್ಕೆಂತವ್ರೆ ಅಂತ ತಮಾಷೆ ಮಾಡಿಬಿಟ್ಟು, ಏ ಬೆಂಗಳೂರಿಗೆ ಹಿಂಗೆ ಬಂದ್ಬಿಟ್ಟಿರೋ SITಗಳವರು ಏನು ಕೆಲಸ. See, we have been monitoring them. ಅವರನ್ನು ಮಾನಿಟ್ರಿಂಗ್ ಮಾಡ್ತಾ, ಅವ್ರಿಗೆ ಒಂದಷ್ಟು ತಮಾಷೆ ಮಾಡ್ತಾ, ಒಂದಷ್ಟು ಮಾನಿಟ್ರಿಂಗ್ ಮಾಡ್ತಾ ಇರೋದ್ರಿಂದ ಮತ್ತು ಈಗೇನೋ ಫೀಲ್ಡ್ಗೆ ಇಳಿದಿದ್ದಾರೆ. ಇದನ್ನೇ ಫೀಲ್ಡ್ಗಿಳಿದು ಏನೋ ಮಾಜರ್ ಮಾಡೋ ಪಟ್ಟಿಗೆ ಈ ವಿರೋಧ ಪಕ್ಷದವ್ರು ಎಲ್ಲಿದ್ರು ಬಂದು ಕಾಗೆಗಳು ಗೂಬೆಗಳ ಥರ ಬಂದು ಅವನು ಅಶೋಕ ಒಳ್ಳೆ ಕಾಗೆ ಕಾಗೆ ಥರ ಕಾವು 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 ಅಂತ ಬರೀ ಸಾಬ್ರ ಮೇಲೆ ಅಲ್ಲಿ ಇಲ್ಲಿ ಆಯ್ತು ಅಂದರೆ ಲೆಕ್ಕ ಹಾಕೊಳ್ಳಿ. ನ್ಯಾಯ ಕೊಡ್ಸೋಕ್ಕೆ ಯಾವ ಉಸುವಳಿ ರಾಜಕಾರಣಿನೂ ಬರಲ್ಲ. ಸೊ ನ್ಯಾಯ ಸಿಗುತ್ತಾ? ನ್ಯಾಯ ಅನ್ನೋದನ್ನು ನಾವು ಮಾನಿಟರ್ ಮಾಡ್ತಾ ಪಡ್ಕೊಳ್ಬೇಕಾಗತ್ತೆ. ನಾವು ಯಾರು ಕೂಡ ನಮಗೆ ನ್ಯಾಯ ಕೊಡಿಸಲ್ಲ, ಒಂದು ವಿಚಾರ. ಎರಡನೇದಾಗಿ, SIT ಯಾವ ಮಟ್ಟದಲ್ಲಿ ಬೇಕಾದ್ರೆ ಈ ಕೇಸನ್ನು ಹಾಳು ಮಾಡ್ಬೋದು, ಆ ಶಕ್ತಿ SITಗಿದೆ. I wanted to clarify that SIT ಮನಸ್ಸು ಮಾಡಿದ್ರೆ ಯಾವ ಹಂತದಲ್ಲಿ ಬೇಕಾದರೂ ಈ ಕೇಸನ್ನು ಹಾಳು ಮಾಡ್ಬೋದು. ಏನು ಬೇಡ, ಎತ್ಕೊಂಬರೋ ಸ್ಕೆಲಿಟನ್ನು ಮಾಜರ್ ಮಾಡಿ ಅದನ್ನು ಫಾರೆನ್ಸಿಕ್ ಕಳಿಸುವಂಥ ಸ್ಕೆಲಿಟನ್ನ ಬದಲಾವಣೆ ಮಾಡಿದ್ರೆ ಮುಗಿದೋಯ್ತಲ್ವಾ? ಬದಲಾವಣೆ ಮಾಡಿದ್ರೆ ಮುಗಿದೋಯ್ತು, ಕೇಸ್ ಬಿದ್ದೋಗುತ್ತೆ, ಅರೆಸ್ಟ್ ಆಗ್ಬೋದು. ಫಾರೆನ್ಸಿಕ್ಗೆ ಅವರು ಮಜರ್ ಮಾಡಿ ಏನೋ ರಿಕವರಿ ಮಾಡೋ ಸ್ಕೆಲಿಟನ್ನ ಬಿಟ್ಟು ಬೇರೆ ಯಾವುದೋ ಸ್ಕೆಲಿಟನ್ನ ತರಲ್ಲ ಅಂದ್ಕೊಂಡಿದ್ದೀರಾ? ಈ ಕೇಸಲ್ಲಿ ಮೂರು ಪಕ್ಷಗಳು ಯಾಕೆ ಮೌನವಾಗಿದೆ ಅಂತಂದ್ರೆ, ಆರೋಪ ಹೊತ್ತಿರುವಂಥ ವ್ಯಕ್ತಿ ಹತ್ರ ಲಕ್ಷಾಂತರ ಕೋಟಿ ಹಣ ಇದೆ. ಒಂದು ಸರ್ಕಾರಕ್ಕೆ ಒಂದು 10 ರಾಜ್ಯದಲ್ಲಿ ಸರ್ಕಾರ ಮಾಡ್ಸೋಕ್ಕೆ ಹಣ ಕೊಡ್ಬೋದು, ಅಷ್ಟು ದುಡ್ಡಿದೆ ಅವನ ಹತ್ರ, ಆ ಕುಟುಂಬದ ಹತ್ರ. ನಿಮ್ಮನ್ನೆಲ್ಲ ಗುಬೆ ಮಾಡೇ ಮಾಡ್ಕೊಂಡಿರೋದು. ಉಂಡಿ ಕಾಸು ಹಾಕಿದ್ದೀರಾ, ಆ ಉಂಡಿ ಕಾಸನ್ನು ತಗೊಂಡೋಗಿ ಬೇರೆ ಬೇರೆ ಕಡೆ ಹೆಂಗೆ ಹೆಂಗೆ ಬೇಕೋ ಆ ದೇವ್ರ ಹೆಸರಲ್ಲಿ ಇನ್ಸ್ಟಿಟ್ಯೂಟ್ಗಳನ್ನ, ಕಾಲೇಜುಗಳನ್ನ, ಡೆಂಟಲ್ ಕಾಲೇಜುಗಳನ್ನ, ಇಂಡಸ್ಟ್ರಿಗಳನ್ನು, ನನಗಿರೋ ಮಾಹಿತಿ ಪ್ರಕಾರ ಒಂದು ತಿಂಗಳಿಗೆ 10ರಿಂದ 12 ಸಾವಿರ ಕೋಟಿ ಅವ್ರಿಗೆ ಆದಾಯ ಇದೆ ಅಂತ. ಯಾವ ದೊಡ್ಡ ವಿಚಾರ ರೀ? 1000 ಕೋಟಿ ಬಿಸಾಕ್ತಾರೆ. ಕಾಂಜಿ ಬಿಂಜಿಯವ್ರಿಗೆ 1000 ಕೋಟಿ, SIT ಅವ್ರಿಗೆ 1000 ಕೋಟಿ ವ್ಯಾಪಾರಕ್ಕೆ ಇಳಿದಿದ್ರಂತೆ. 1000 ಕೋಟಿ ಕೊಡ್ತೀವಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗಿ ಅಂತ. ಅವ್ರುಗಳು ನಾವು ಕೂಡ ಕಾಟನೋ ಅಥವಾ ನೀವು ಕೂಡ ಕಾಟನೋ, they didn't surrender.
ಪ್ರಯತ್ನ ಅಂತೂ ಬಿದ್ದಿದ್ದಾರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಅಂತೂ ಬಿದ್ದಿದ್ದಾರೆ, ಈಗಲೂ ಪ್ರಯತ್ನ ಬೀಳ್ತಾ ಇದ್ದಾರೆ ಇದನ್ನ ಡಿರೇಲ್ ಮಾಡೋಕ್ಕೆ. ನಾನು ಸೈಡ್ಗೆ ಹೋಗ್ಲಿ ಅಂತ ಕಾಯ್ತಾವ್ರೆ. ಸೊ ಯಾವ ಮಟ್ಟದಲ್ಲಿ ಬೇಕಾದ್ರೂ SIT ಅವರು ಈ ಒಂದು ಕೇಸನ್ನು ಹಳ್ಳ ಹಿಡಿಸ್ಬೋದು. ಸತತವಾಗಿ ಮಾನಿಟರ್ ಮಾಡಬೇಕಾಗತ್ತೆ, ಮಾಧ್ಯಮಗಳಿಂದ ಕಲೆಕ್ಟ್ ಮಾಡಬೇಕಾಗತ್ತೆ. ಕಡಿಮೆ ಅಂದ್ರು ನನ್ನ ಕಡೆ ಕಡಿಮೆ ಅಂದ್ರೆ ಒಂದು 2000 ಅಲ್ಲಿರೋರು ಇನ್ಫಾರ್ಮರ್ಸ್ ಆಗಿ ಕೆಲಸ ಮಾಡ್ಕೊಂಡು ನಮ್ಗೆ ಮಾಹಿತಿ ಕೊಡ್ತಾವ್ರೆ, ವಿಡಿಯೋಗಳನ್ನ ಮಾಡ್ತಾವ್ರೆ, ಮಾನಿಟರ್ ಮಾಡ್ತಾರೆ. SITನ ಕಡಿಮೆ ಅಂದ್ರೆ ನನ್ನ ಕಡೆಯಿಂದ ಒಂದು 2000 ಜನ ಮಾನಿಟರ್ ಮಾಡ್ತಾರೆ. ನಾನು ಯಾರಿಗೂ ದುಡ್ಡು ಕೊಡ್ತಾ ಇಲ್ಲ. ನಮ್ಗಂತ ನಮ್ಮ ಹತ್ರ ಅಂತ ಮಿಂಟ್ರು ಕೂಡ ದುಡ್ಡು ಇಲ್ಲ, ಅಂತ ಮಿಂಟ್ರಿ ದುಡ್ಡು ನಮ್ಮ ಹತ್ರ ಇಲ್ಲ. Everybody is voluntary and providing us information. ಅದೇ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡ್ತಾ ಇರೋದು. ಸಾಕಷ್ಟು ವಿಡಿಯೋಸ್ ಇದೆ, ಅದನ್ನ ಈಗ ನಾನು I can't put across. ನನ್ನ ಹತ್ರ ಸಾಕಷ್ಟು ವಿಡಿಯೋ ವಾಯ್ಸ್ ರೆಕಾರ್ಡ್ಗಳಿದೆ ಈ ಧರ್ಮಸ್ಥಳದ ಹತ್ಯಾಕಾಂಡ ಸಂಬಂಧಪಟ್ಟಂಗೆ. ನಾನು ಅದನ್ನ SITಗೆ ನ್ಯಾಯಯುತವಾಗಿ ಮಾಡಿದ್ರೆ SIT ಅವರಿಗೆ ಹಸ್ತಾಂತರ ಮಾಡಬೇಕು ಅಂತಿದ್ದೀವಿ. ಇಲ್ಲ ಅಂತಂದ್ರೆ ಕೋರ್ಟಿನ ಮೂಲಕ ಆದ್ರೂ will hand over ಇಟ್ಟು. ನಮ್ಮ ಹತ್ರ ಎಷ್ಟೋ ದಾಖಲೆಗಳಿದೆ, ಸದ್ಯಕ್ಕೆ ಅದನ್ನ ನಾವು ವಿಡಿಯೋಗಳಿದೆ, ಸದ್ಯಕ್ಕೆ ಪಬ್ಲಿಕ್ ಡೊಮೈನಲ್ಲಿ ಹಾಕೋಕ್ಕಾಗಲ್ಲ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಅಲ್ಲಿ ಇದೆ, ಮ್ಯಾಟರ್ ಸಬ್ಜುಡೈಸು. ನಾವು SITನ ಗೌರವಿಸಲೇಬೇಕು. ಅಟ್ the same time SITನ ನಂಬಿ ನಾವು ಕೂತ್ಕೊಳಕ್ಕಾಗಲ್ಲ, SITನ ಮಾನಿಟರ್ ಮಾಡ್ತಾನೆ ಇರಬೇಕು. ಯಾಕೆ ಅಂದ್ರೆ SIT ನ್ಯಾಯದ ಪರವಾಗಿ ಓಡಬೇಕು. ಅದು ಈ ಅಶೋಕ್ ನಂತರ ಬಂದು ಸಾಬಿ ಗಿಬಿ ಅಂದ್ರೆ ಟೋಪಿ ಹಾಕೊಂಡವ್ರೆ ಸಾಬಿ ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ, ನಾನು ಇಲ್ಲ ಅಂದಿದ್ರೆ ಈ ಕೇಸ್ ನಾನು ನನ್ನ ಬಗ್ಗೆ ಗ್ರೇಟ್ ಅನ್ಕೊಂತ ಇರ್ಲಿಲ್ಲ. ನಾನೇನಾದ್ರೂ ಈ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಂದ್ರೆ ಅವರು ಈ ಕೇಸನ್ನ ಡಿರೈಲ್ ಮಾಡೋದು 2 ನಿಮಿಷದ ಕೆಲಸ. 2 ನಿಮಿಷಕ್ಕೆ ನಿಮ್ಮ ಬಾಯೆಲ್ಲ ಮುಚ್ಚಾಕ್ಸ್ತಾರೆ. ಮಾಧ್ಯಮನ ಕೊಂಡ್ಕೊಂಡು ಯಾವುದೋ ಒಂದು ಇಶ್ಯೂನ ಹೊಸ ಇಶ್ಯೂನ ಎತ್ತುತ್ತಾರೆ, ಅದನ್ನ ಏರ್ ಮಾಡಿಸ್ತಾರೆ ಮಾಧ್ಯಮಗಳಲ್ಲಿ, ಇದು ಸತ್ತೇ ಹೋಗುತ್ತೆ. ಸತತವಾಗಿ ಬೆಳಗ್ಗೆ 5 ಗಂಟೆಗೆ, 3 ಗಂಟೆಗೆ, 11 ಗಂಟೆಗೆ ನಿದ್ದೆ ಕೆಟ್ಟುಕೊಂಡು ಮಧ್ಯಾಹ್ನ ಹೊತ್ತು ಕಾರ್ ಆನ್ ಮಾಡ್ಕೊಂಡು, ನಮ್ಮ BMW car on ಮಾಡ್ಕೊಂಡು ಮಲ್ಕೊಂತ ಇದ್ದೀನಿ. ಯಾಕಂದ್ರೆ ಈಗ ನೋಡಿ, ಬೆಳಗ್ಗೆ I got up at 3:30, ಬೆಳಗ್ಗೆ 3:30 ಎದ್ದಿದ್ದು ಕೆಲಸ ಮಾಡ್ತಾ ಇದ್ದೀವಿ. ನಮಗೂ ಹೊಟ್ಟೆ ಪಾಡಿರ್ತದಲ್ವಾ, ನಮ್ಮ ಪಾಡು ಮಾಡ್ತಾ ಇದೀವಿ. ಬಟ್ SITಯನ್ನ ಪ್ರತಿ ಒಂದು ಸ್ಟೇಜಲ್ಲೂ ಕೂಡ ನಾವು ಮಾನಿಟರ್ ಮಾಡಬೇಕು. SIT ಅವ್ರನ್ನ ನಂಬಿಕೆ ಕಳ್ಕೊಳಂಗಿಲ್ಲ. At the same time SIT ಅವ್ರನ್ನ ನಂಬಂಗೂ ಇಲ್ಲ. SITಯ ಪ್ರತಿ ಒಂದು ಮೂಮೆಂಟ್ ಅನ್ನು ಕೂಡ ನಾವು ಮಾನಿಟರ್ ಮಾಡ್ಬೇಕು. ಅದು ಯಾವುದೇ ಮೂಮೆಂಟ್ ಅಲ್ಲಿ ಅವ್ರು ಡಿರೇಲ್ ಮಾಡ್ಬೋದ್ರಿ. ಯಾವುದೋ ಒಂದು ಅಸ್ಥಿ ಪಂಜರ ಸಿಗುತ್ತೆ, ಸ್ಕೆಲ್ಟನ್ ಸಿಗುತ್ತೆ, ಸೀಸ್ ಮಾಡ್ಕೊಂಡ್ ಬರ್ತಾರೆ. ಫಾರೆನ್ಸಿಕ್ ಕಳ್ಸಕ್ಕೆ ಬೇರೆ ಯಾವ್ದೋ ಊರಿಂದ ತಗೊಂಬಂದ್ ಸ್ಕೆಲಿಟನ್ನ ಅದನ್ನ ಕಳ್ಸಿದ್ರೆ ಮುಗಿದೋಯ್ತು ಕೇಸು. ಹಂಗಾಗಿ SIT ಅವ್ರ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ. ಅಪೋಸಿಷನ್ ನೋಡಿ ಓಪನ್ ಆಗಿ ಹೇಳ್ತಾರೆ, ಸಾಬಿಗಳು ಸಾಬ್ರು ಮಾಡವ್ರೆ ಅಂತ ಓಪನ್ ಆಗಿ ಕೇರಳದವ್ರು ಮಾಡ್ತಾರೆ. ಈ ಬೋಳಿ ಮಕ್ಕಳು, ಈ ಹಲ್ಕಟ್ಟು ಬೇವರ್ಸಿಗಳು ಕೊಲೆಗಾರ ಪರವಾಗಿ ನಿಂತ್ಕೊಂತಾರೆ. ಅಪೋಸಿಷನ್ ಅಂತಂದ್ರೆ ನಿಮ್ಮನ್ನ ಕನ್ನಡಿಗರನ್ನ ಉದ್ಧಾರ ಮಾಡೋ ಬೇವರ್ಸಿಗಳ ಇವರು. ನಾನು ಇದೇ ವರ್ಡನ್ನೇ ಯೂಸ್ ಮಾಡ್ತೀನಿ. ಅವನ ಅಶೋಕ ಮೂರೂ ಬಿಟ್ಬಿಟ್ಟವನೆ, ಮೂರು ಅಲ್ಲ ಎಲ್ಲಾ ಬಿಟ್ಬಿಟ್ಟವನೆ. ಅವನ ಜೀವನದಲ್ಲಿ ಎಲ್ಲ ಆನಂದ ಪಡ್ಕೊಂಡವನೆ.
ಅವನು ಉಳಿಸೋದು ಏನೂ ಇಲ್ಲ ನೋಡಿ, ಜನಗಳ ಪರವಾಗಿ ಯಾವನೂ ಇಲ್ಲ. ಯಾಕೆ ಕೊಲೆಗಾರ ಪರವಾಗಿ ಮಾತಾಡ್ತಾರೆ ಅಂದ್ರೆ, ಕೊಲೆಗಾರ ಹತ್ರ ರಾಶಿ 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 ಹಿಮಾಲಯ ಬೆಟ್ಟದಷ್ಟು ದುಡ್ಡಿದೆ, ಹಿಮಾಲಯ ಬೆಟ್ಟದಷ್ಟು ಆಸ್ತಿ ಇದೆ. ಬರೆದಿಟ್ಕೊಳ್ಳಿ. ಒಂದು ನನ್ನ ಗೆಸ್ ಸುಳ್ಳಾಗಿಲ್ಲ ಅಂತಂದ್ರೆ 15 ದಿವಸದಲ್ಲಿ, ವಿತಿನ್ 15 ಡೇಸು ಕೊಲೆಗಾರರಿಗೆ ಬೇಡಿ ಹಾಕ್ತಾರೆ. ಇಲ್ಲ ಕೊಲೆಗಾರನ ದೇಶ ಬಿಟ್ಟು ಓಡೋಗಕ್ಕೆ ಈ ಹಲ್ಕಟ್ಟುಗಳಿಗೆ ಹೆಲ್ಪ್ ಮಾಡ್ತಾರೆ. ಎರಡು ಪಾಸಿಬಿಲಿಟೀಸ್ ಇದೆ. There are two possibilities. ನಾನು ರಿಪೀಟೆಡ್ ಆಗಿ ಹೇಳ್ತೆ. ಆಮೇಲೆ ನಾನು ಹೇಳಿದ್ದೀನಿ ಯಾವುದು ಕೂಡ ಸುಳ್ಳಾಗಿಲ್ಲ. ನಾನು ಹೇಳಿದೆ ಎಸ್ ಅಗಿತಾರೆ ಅಂತಂದು, ಅಗಿಸ್ದೆ. ಸಖತ್ ಪ್ರಯತ್ನ ಇದೆ. ಹಗಲು ರಾತ್ರಿ ಕೆಲಸ ಮಾಡಿದ್ದೀವಿ. ಹಿಂದ್ಗಡೆ ಆಕಾಶ ಬ್ಲೂ ಕಲರ್ ಇದೆ. ನನ್ನನ್ನು ನಾನು ನಂಬಿ ಈ ಕೆಲಸವನ್ನ ಮಾಡ್ತಾ ಇದ್ದೀನಿ ಹೊರತು ನಾನು ಯಾರ ಮೇಲೆ ಡಿಪೆಂಡ್ ಆಗಿ ಮಾಡ್ತಾ ಇಲ್ಲ. ನಾನು ಹೇಳಿದ್ನಲ್ಲ, ಈ ಕೇಸನ್ನ ಕೆಡ್ಸಕ್ಕೆ ಸಾಲುಗಟ್ಟಿ ನಿಂತವ್ರೆ, ಕೊಂಡ್ಗಣಕ್ಕೆ ಸಾಲುಗಟ್ಟಿ ನಿಂತವ್ರೆ. They are in line to purchase, do you know? ಏ ಜಗದೀಶ, ಸುಮ್ಮನೆ ಆಗ್ಬಿಡು ಅಂತ ಲೈನಲ್ಲಿ ಇದ್ದಾರೆ. ನನಗೆ ಎಷ್ಟು ಫೋನ್ಗಳು ಮಾಡಿಸಿದ್ರು ಗೊತ್ತಾ? ಈ ವಿಚಾರದ ತಲೆ ಹಾಕ್ಬೇಡ, ದೇವ್ರ ಹೆಸರು ಹೇಳ್ಕೊಂಡು ನಾನು ಭಯ ಹಿಡಿಸಿದ್ರು. ಆಯ್ತಪ್ಪ, ಮಂಜುನಾಥ ಸ್ವಾಮಿ ನಮ್ಮನ್ನು ಹಾಳು ಮಾಡ್ಬೇಕಾ, ನಾವು ಏನೂ ಮಾಡೋಕ್ಕಾಗಲ್ಲ, ಮಾಡ್ಲಿ ಬಿಡು, ನಾನು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಕೊಡಿಸೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಆ ರೀತಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಏಯ್ ಏಯ್ ರೂಬಿ, ಯಾಕೆ ನಮ್ ಡಾಗಿ ಲೈವ್ ಮಾಡ್ತಾವನೆ, ಆಚೆಗೆ ಬಿಟ್ಟಿಲ್ಲ ಅಂತ ವಾಕಿಂಗ್ ಕೊಂಡೋಗ್ಬೇಕಾಗಿತ್ತು ನಮ್ ಡಾಗಿನ. ಇಲ್ಲಿ ನಿಮ್ಮ ಹತ್ರ ಲೈವ್ ಮಾಡ್ತಾ ಇದ್ದೀನಿ ಅಂತೇಳಿ ಅಲ್ಲಿ ಕೆಳಗಡೆ ಶುರು ಹಚ್ಕೊಂಡಿದ್ದೆ ಅದು. So whatever the matter, we are with you and we will ensure there is a justice to this ಹತ್ಯಾಕಾಂಡ. ಪ್ರತಿಯೊಬ್ಬರು ಸೌಜನ್ಯ ಕೇಸ್ ಅಂತಾರೆ. ಖಂಡಿತವಾಗಿ ನಾನು ಯಾಕೆ ಸೌಜನ್ಯ ಹೆಸರು ಹೇಳಲ್ಲ ಅಂತಂದ್ರೆ, ಆ ಒಕ್ಕಲಿಗರ ಹೆಣ್ಮಗಳು ಜಗದೀಶ್ಗೆ ಏನೋ ಜಾತಿ ಅಟ್ಯಾಚ್ಮೆಂಟ್ ಇದೆ ಅಂತ ನೀವು ಯಾರು ಅನ್ಕೊಂಬಾರ್ದು ಅಂತ ನಾನು. ಏಯ್ ಏಯ್ ರೂಬಿ, ಕರ್ಕೊಂಡು ಹೋಗ್ತೀನಿ ರೂಬಿ. ಏಯ್ ಏಯ್, ಇನ್ನು ನಾನು ಸೌಜನ್ಯ ವಿಚಾರ ಯಾಕೆ ಹೇಳಲ್ಲ ಅಂತಂದ್ರೆ, ಹೆಸರು ಕೆತ್ತಲ್ಲ ಅಂತಂದ್ರೆ ಒಕ್ಕಲಿಗರು ಒಕ್ಕಲಿಗರು ಸಪೋರ್ಟ್ ಅನ್ಕೊಂತಾರೆ ಅಂತ. ನನ್ನ ಜಾತಿ ಧರ್ಮಗಳನ್ನ ಮೀರಿ ಬೆಳೆದವನು, ನನಗೆ ಯಾವುದೇ ಜಾತಿ ಅಟ್ಯಾಚ್ಮೆಂಟ್ ಇಲ್ಲ ನನಗೆ. ಅದಕ್ಕೋಸ್ಕರನೇ ನಾನು ಧರ್ಮಸ್ಥಳದ ಹತ್ಯಾಕಾಂಡ ಅಂತೀನಿ. ಯಾಕಂದ್ರೆ ಅಲ್ಲಿ ಸತ್ತಿರೋ ಪ್ರತಿಯೊಂದು ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳೇ. ಆಮೇಲೆ ಅದು ಬ್ರಾಹ್ಮಣರಾಗಿರ್ಲಿ, ಲಿಂಗಾಯತರಾಗಿರ್ಲಿ, ಒಕ್ಕಲಿಗರಾಗಿರ್ಲಿ, ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್, ಅವ್ರಿಗೆ ಜಾತಿನೇ ಇಲ್ಲದಂತ ಹೆಣ್ಮಕ್ಳು ಸತ್ತಿದ್ರು ಕೂಡ ಅವ್ರು ನಮ್ಮ ಹೆಣ್ಮಕ್ಳೇ, ನಮ್ಮ ಕನ್ನಡಿಗರ ಹೆಣ್ಮಕ್ಳೇ. ಆಮೇಲೆ ಅವ್ರನ್ನ ನಾವು ಹಿಂದೂ ಸನಾತನ ಹೆಣ್ಮಕ್ಳೇ ಅಂತ ಕರಿತೀವಿ. ಓಕೆ, ನಿಮ್ಮ ಅಪ್ಪನ ಆಸ್ತಿನ ಯೋಚನೆ ಮಾಡಿ. ಯಾವುದೋ ಒಂದು ಭೂತ ಅಲ್ಲಿ ಯಾವುದೋ ಒಂದು ಹಿಂದ್ಗಡೆ ಭೂತ ಓಡಾಡ್ತಾ ಇದೆ. ಆಮೇಲೆ ನೀವು ನಂಬ್ತಿರೋ ಇಲ್ಲ. ಏಯ್ ಏಯ್ ರೂಬಿ, ಏಯ್ ಏಯ್, ಅದು ನನ್ನ ಮಗಂದು ವಾಕಿಂಗ್ ಕರ್ಕೊಂಡು ಹೋಗೋದು ನಿಲ್ಸಲ್ಲ ಇನ್ನ. ನೋಡಿ, ಬೆಳಗ್ಗೆ ಬೆಳಗ್ಗೆ ಅವನು ಲೈವ್ ಮಾಡ್ಕೊಂಡು ಕೂತ್ಕೊಂಡವನೇ, ನಾನು ವಾಕಿಂಗ್ ಕರ್ಕೊಂಡು ಹೋಗಿಲ್ಲ ಅಂತ ಬಡ್ಕಂತ ಇದ್ದೆ. Whatever it is there, ನಿಮ್ಮ ಕೈಯಲ್ಲೂ ಆದ್ರೆ ಕೂಡ ನಿಮ್ಮವ್ರು ಯಾರನ್ನ ಧರ್ಮಸ್ಥಳದಿದ್ದರೆ ಮಾಹಿತಿಗಳನ್ನ ತಗೊಳ್ಳಿ, ದಯಮಾಡಿ pass on to us. Most importantly ನಮಗೆ ನೀವು ಈ ಮಾಹಿತಿಗಳನ್ನ ಕೊಡಬೇಕು. That is what I request. ನಿಮ್ಮ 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 ಬಳಿನೂ ಯಾರಾದ್ರೂ ಇದ್ರೆ ಧರ್ಮಸ್ಥಳದ ಕಡೆಯವರು ಮಾಹಿತಿಗಳನ್ನ ಕಲೆ ಹಾಕಿ.
Okay, and put it in a network. ಸಾಧ್ಯವಾದ್ರೆ pass on to us. Okay, ನಾವು ಇದೇ ರೀತಿನೇ ನಮ್ಮ ಹತ್ರ ಯಾವುದು ರಾ, ನಮ್ಮ ಹತ್ರ ಇಂಟೆಲಿಜೆನ್ಸ್ ಯಾರೂ ಇಲ್ಲ. ನಮ್ಮ ಹತ್ರ ಇರೋದೇ ಪೀಪಲ್ಸ್ ಇಂಟೆಲಿಜೆನ್ಸಿ, ಜನಗಳ ಇಂಟೆಲಿಜೆನ್ಸಿನೇ ನಾವು ಬಳಸ್ತಾ ಇರೋದು. ಓಕೆ, ನಾನು ಯಾರಿಗೂ ದುಡ್ಡು ಕೊಟ್ಟು ಮಾಹಿತಿ ಕಲೆಕ್ಟ್ ಮಾಡ್ತಾ ಇಲ್ಲ. ವಾಲಂಟ್ರಿ ಆಗಿ ಅಲ್ಲಿರುವಂಥ ವ್ಯಕ್ತಿಗಳೇ ಒಂದಷ್ಟು ಟೀಮ್ ಮಾಡಿಕೊಂಡು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನಲ್ಲಿ ಹೋದ್ರೆ ಖಂಡಿತವಾಗಿ ಅದು ಬೇರೆ ಥರ ಆಗುತ್ತೆ. ಹಂಗಾಗಿ ನಾನು ಅಲ್ಲಿ ಹೋಗ್ದಿರೋನೇ ಮಾನಿಟರ್ ಮಾಡ್ತಾ ಇದ್ದೆ. We are monitoring through third party people. ಅಲ್ಲಿರುವಂಥ ವ್ಯಕ್ತಿಗಳೇ ಓಡಾಡ್ಕೊಂಡು ಪಾಡಾಡ್ಕೊಂಡು ಒಂದಷ್ಟು ವಿಡಿಯೋಗಳು ಮಾಡ್ಕೊಂಡು SITನೂ ಮಾನಿಟರ್ ಮಾಡ್ತಾ ಇದ್ದಾರೆ, ಅಲ್ಲಿ ಸ್ಥಳ ಮಹಜರ್ನು ಮಾನಿಟರ್ ಮಾಡ್ತಾರೆ. ಬಟ್ SIT ನಾವು ಮಾನಿಟರ್ ಮಾಡಿಲ್ಲ ಅಂದ್ರೆ ಯಾವುದೇ ಕ್ಷಣದಲ್ಲಿ ಯಾವುದೇ ಸೀನಲ್ಲಿ ಬೇಕಾದ್ರೆ SIT ಅವರು ಈ ಕೇಸನ್ನು ಅಲ್ಲಾಡಿಸ್ತಾರೆ. ಆ ಮಟ್ಟಕ್ಕೆ ಮಾರ್ನಿಂಗ್ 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 ನಮ್ಗೆ ಯಾವುದು ದುರುದ್ದೇಶ ಇಲ್ಲ. ಒಂದಂತೂ ನಿಜ, ಸತ್ತೋರು ಯಾರೇ ಆಗಿರಲಿ ನಮ್ಮ ಹೆಣ್ಮಕ್ಳು, ಆ ಹೆಣ್ಮಕ್ಳ ಆತ್ಮಕ್ಕೆ ಶಾಂತಿ ಸಿಗಲಿ, ಇನ್ಕ್ಲೂಡಿಂಗ್ ಸೌಜನ್ಯ ಆತ್ಮಕ್ಕೆ. ಓಕೆ, ನೆನ್ನೆ ನಾನು ನಮ್ಮ ಮಠಗಳ ಸ್ವಾಮಿಗಳನ್ನೇ ಕೇಳಿದೆ, ನಾನು ಎಲ್ಲರನ್ನೂ ಪ್ರಶ್ನೆ ಮಾಡ್ತೀನಿ. ಓಕೆ, ಆಮೇಲೆ ಈ ವಿಚಾರದಲ್ಲಿ ಯಾರು, ನಾನಂತೂ ಕಾಂಪ್ರಮೈಸ್ ಆಗಲ್ಲ. You can, I mean, I know you all trust me, and ನಾನು ನಿಮ್ಮಲ್ಲೊಬ್ಬ, ನಿಮ್ಮಲ್ಲಿ ಒಂದು ಆಸ್ತಿ, ಅದನ್ನು ಯಾವಾಗಲೂ ನಾನು ನಿಮ್ಮ ಆಸ್ತಿಯಾಗಿರೋಕ್ಕೆ ಇಷ್ಟಪಡ್ತೀನಿ. We will take justice. Justice ಅನ್ನೋದನ್ನ ಈಗ SIT ಶುರು ಮಾಡಿದೆ. SIT ಶುರು ಮಾಡಿದೆ. ಒಂದು 20 ಕಿಲೋಮೀಟರ್ ನಡ್ಕೊಂಬಂದಿದ್ದೀವಿ, ಇನ್ನು 80 ಕಿಲೋಮೀಟರ್ ಬಾಕಿ ಇದೆ. SIT ಒಂದು 20 ಕಿಲೋಮೀಟರ್ ನಡ್ಕೊಂಬಂದಿದೆ, ಇನ್ನು 80 ಕಿಲೋಮೀಟರ್, 80 ಕಿಲೋಮೀಟರ್ ಪೂರ್ತಿ ಆದಮೇಲೆ ನಮ್ಮ ಗೆಲುವು, ಜಸ್ಟಿಸು. ತಲೆಯಲ್ಲಿ ಇಟ್ಕೊಳ್ಳಿ. ಬರೀ SIT ರಚನೆ ಆಗಿದ್ದಕ್ಕೆ ಒಂದು ಸಣ್ಣ ಗೆಲುವು ನಮ್ದು, ಒಂದು 5 ಕಿಲೋಮೀಟರ್ ಬಂದು ನಡ್ಕೊಂಬಂದಿದ್ದೀವಿ. ಈಗ ಫಸ್ಟ್ ಟೈಮ್ ಅವನು ಏನೋ ಮಹಜರ್ ಮಾಡಿದ್ದಾರೆ, ಅವನೊಂದು 30 ಹೆಣಗಳನ್ನ ಊತಾಕಿರೋ ಜಾಗ ತೋರಿಸೋನಂತೆ. ಹೆಚ್ಚು ಕಮ್ಮಿ ಭಯ ಬಿದ್ದೋಗ್ಬಿಟ್ಟವ್ರೆ SIT ಅವರು, ಭಯ ಬಿದ್ದೋಗ್ಬಿಟ್ಟವ್ರೆ. ಅಲ್ಲ ಗುರು, ಇಷ್ಟು ಹೆಣಗಳನ್ನ ಯಾವಾಗ ಎತ್ತೋದು, ಯಾವಾಗ ಎಸ್ಕಾವೇಷನ್ ಮಾಡೋದು, ಯಾವಾಗ ಕೋರ್ಟ್ ಸಬ್ಮಿಟ್ ಮಾಡೋದು? See, it's a biggest headache for SIT. SITಗೆ ಅನ್ಕೊಂಡಿರ್ತಾರೆ ಯಾವ ಕರ್ಮ ಮಾಡಿ ಕೇಸಲ್ಲಿ ನಾವು ಸಿಕ್ಕಾಕೊಂಡಿದ್ದೀರಿ ಅಧಿಕಾರಿಗಳು ಅಂತ. ಖಂಡಿತವಾಗಿ ಇದು ಒಂಥರ ತಲೆನೋವು ಕೇಸೆ. ಬಟ್ ಆದರೂ ಕೂಡ ನ್ಯಾಯ ಕೊಡಿಸ್ಲೇಬೇಕು ನಾವೆಲ್ಲ. ಇಲ್ಲ ಅಂತಂದ್ರೆ ನಾವು ಮನುಷ್ಯರಾಗಿ ಹುಟ್ಟಿ, ಕನ್ನಡಿಗರಾಗಿ ಹುಟ್ಟಿ ಇಷ್ಟೆಲ್ಲ ಹೋರಾಟ ಮಾಡಿ ವೇಸ್ಟು ಅಂತ ಹೇಳುತ್ತಾ, I think I close this video. Love you all. Okay, ನಾವು ಏನೇ ಆದರೂ ನಾವು ಯಾವತ್ತೂ ಮಾರಾಟ ಆಗಲ್ಲ ಗುರು. ಓಕೆ ಓಕೆ, ದೇವ್ರು ನಮ್ಗೆ ಎಲ್ಲ ಕೊಟ್ಟವನೆ, ಅಂದ ಚಂದ, ನಿಮ್ಮಂಥ ಅಭಿಮಾನಿ ದೇವರುಗಳು. ಓಕೆ, ನಾವು ಲೈವ್ ಮಾಡಿದ್ರೆ ಕನಿಷ್ಠ ನಿನ್ನೆ ರಾತ್ರಿ 700 ಜನ ನೋಡ್ತಾವ್ರೆ. ಯಾವ TV ಚಾನಲ್ಗೂ ಕೊಡದಂಥ ನಂಬಿಕೆ ನಮ್ಮ ಮೇಲೆ ಇಟ್ಟವ್ರೆ ಅಂತಂದ್ರೆ ನಾವೆಷ್ಟು ಪುಣ್ಯ ಮಾಡಿರ್ಬೇಕು ಅಲ್ವಾ? ಖಂಡಿತವಾಗಿ I feel very proud to be you with all. ನಿಮ್ಮಲ್ಲಿ ಒಬ್ಬನಾಗಿರೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಇದುವರೆಗೂ ನಾನು ಮಾರಾಟ ಆಗಿಲ್ಲ, ಅದು ಹೇಳ್ತೀನಿ. ಆಮೇಲೆ ನನಗೂ ಕೂಡ ಸಾಕಷ್ಟು ಫೋನ್ಸ್ ಬರ್ತಾ ಇದೆ, ಪ್ರಾಮಾಣಿಕ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಆದರೂ ಕೂಡ ಅದು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನಾನು ಹೇಳಿದೆ, ನಂಗೆ ದುಡ್ಡೆಲ್ಲ ಬೇಡ ಗುರು, ನಾನು ದುಡ್ಡಿಗೆ ಸೇಲ್ ಆಗೋ ವ್ಯಕ್ತಿ ಅಲ್ಲ, ನಂಗೆ ದುಡ್ಡು ಬೇಡ. ಆಮೇಲೆ ದೇವ್ರೆಲ್ಲ ಕೊಟ್ಟವನೆ, ದುಡ್ಡು ಕೊಟ್ಟವನೆ, ಆಮೇಲೆ ದುಡ್ಡು ಯಾಕೆ ಬೇಕು ನನಗೆ? ಓಕೆ, ಬಟ್ ರಿಸ್ಕ್ ಇದೆ. ಓಕೆ, ನಾನಲ್ಲದೆ ಬೇರೆ ಯಾರ ಕೈ ಕೊಟ್ಟರು? ಈಗ ಸೌಜನ್ಯ ಕೇಸನ್ನು ಹಳ್ಳ ಇಡ್ಸಿಲ್ವಾ? ಸೌಜನ್ಯ ಕೇಸನ್ನು ಹಳ್ಳ ಇಡ್ಸಿಲ್ವಾ ಇವರು? ಹಾಂ, ಒಂದು ಸೆಕೆಂಡ. ಹಾಲು ಇಟ್ಟಿದ್ದೀವಿ, ಹಾಲು ಬಡ್ಕೊತಾ ಇದೆ. ಇದು ನಮ್ಮ ಮನೆ, ನಮ್ಮ ಮನೆ ಕಿಚನ್. ಬೆಳಿಗ್ಗೆ ಬೆಳಿಗ್ಗೆ. ಏನೋ, thanks a lot, love you all. ಸಾಧ್ಯವಾದರೆ keep monitoring the case. ಕೇಸನ್ನು ಮಾನಿಟರ್ ಮಾಡಿ. ಯಾರ ಮೇಲೆ ಡಿಪೆಂಡ್, ನಿಮ್ಮ ಕೈಲಾದ ಸಣ್ಣ ಸಣ್ಣ ವಿಚಾರ. ಧರ್ಮಸ್ಥಳ ಕಡೆ ಯಾರನ್ನ ಇದ್ರೆ ಒಂದು ಫೋನ್ ಹಾಕೊಂಡು, ಮಚಿ ಹೆಂಗಾಗ್ತಿದೆ ಮಚಿ, ಫ್ರೆಂಡ್ ಹಿಂಗಾಗ್ತಾ ಇದೆ ಅಂತ ಒಂದು ರೌಂಡ್ ಹಾಕೊಂಬರ ಕೇಳಿ ಅವನಿಗೆ. ಏನಾದ್ರು ಮಾಹಿತಿ ಸಿಕ್ಕರೆ ನಮ್ಗೆ ಪಾಸ್ ಆನ್ ಮಾಡಿ. ಓಕೆ, ನನ್ನ ಮೊಬೈಲ್ ನಂಬರು 7996500932. ನಮ್ಮ ಹತ್ರ 200ಕ್ಕೂ 250ಕ್ಕೂ ಹೆಚ್ಚು ವ್ಯಕ್ತಿಗಳು ನಮಗೆ ಕಳೆದೋಗಿರೋಕ್ಕೆ ಮಾಹಿತಿ ಕೊಟ್ಟಿದ್ದಾರೆ. ನಿನ್ನೆ ನಾನು ಹೆಚ್ಚು ಕಮ್ಮಿ 1,500 ಜನ ಮಿಸ್ಸಿಂಗ್ ಆಗಿದ್ದಾರೆ. UD unnatural deaths ಆಗಿದೆ, ಹಾಕಿದ್ದೀನಿ ನಾವು ನಿಮಗೆ ಎಲ್ಲ ವಿತ್ ಯಾರೋ RTIನಲ್ಲಿ ತಗೊಂಡಿದ್ದು ಹಾಕಿದ್ದನ್ನ. ಓಕೆ, ಇನ್ನು thanks a lot, love you all, take care, bye. ನ್ಯಾಯ ಅನ್ನೋದು ಸಿಗಲ್ಲ, ತಗೊಳ್ಬೇಕಾಗತ್ತೆ. ಈ ಕೇಸಲ್ಲೂ ಅಷ್ಟೇ, ನಾವು ಸತತವಾಗಿ ಫಾಲೋ ಅಪ್ ಮಾಡಿ ಅವರ ಜಾಡನ್ನು ಹಿಡ್ಕೊಂಡು ನಾವು ನ್ಯಾಯ ತಗೊಳ್ಬೇಕಾಗತ್ತೆ ಹೊರತು ಯಾರೂ ನ್ಯಾಯ ಕೊಡೋದಿಲ್ಲ. ನ್ಯಾಯ ಅನ್ನೋ ದುಡ್ಡು ಸಿಗುತ್ತೆ, ನ್ಯಾಯ ಸಿಗಲ್ಲ. ನನ್ನ ಆಪೋಸಿಷನ್ ಲೀಡರು ಏನು ಮಾತಾಡ್ದ ಸಾಬ್ರವ್ರ ಹಿಂದ್ಗಡೆ ಅಂತ, ಅವ್ರು ಸಾಬ್ರ ತಲೆ ಕಟ್ತಾರೆ. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಇಲ್ಲ ಅಂದರೆ ಈ BJP ಅವರು 100% ಸಾಬ್ರ ತಲೆ ಕಟ್ತಾರೆ, ಕೇರಳ ಗೌರ್ಮೆಂಟ್ ತಲೆ ಕಟ್ತಾರೆ. ಇವನು ಅಶೋಕ ಆ ಸೌಜನ್ಯ ಕೇಸಲ್ಲಿ ಅದೆಷ್ಟು ತಗೊಂಡ ನನಗೆ ಗೊತ್ತಿಲ್ಲ, ಬ್ರೀಫ್ ಕೇಸು. ಇವನೇ ಗೃಹ ಮಂತ್ರಿ ಆಗಿದ್ದು, ಹಳ್ಳ ಹಿಡಿಸ್ತಾ. ಎಲ್ಲರೂ ಹೇಳ್ತಾರೆ, ಎಷ್ಟು ಜನ ಸರ್ ಸೌಜನ್ಯ ಕೇಸಿಂದ 13 ವರ್ಷದಿಂದ 100% ನಾನಿಲ್ಲ ಅಂತಂದ್ರೆ ಈ ಕೇಸನ್ನು ಕೂಡ ಸೌಜನ್ಯ ಕೇಸ್ ಥರನೇ ಮುಚ್ಚಾಕ್ತಾರೆ. ನಾನು ಇವ್ರಿಗಿಂತ 1,000 ಪಟ್ಟು ಮುಂದೆ ಇದ್ದೀನಿ. ಟೆಕ್ನಾಲಜಿ ಆಗಿರ್ಬೋದು, ತಲೆ ಆಗಿರ್ಬೋದು, ಬುದ್ಧಿವಂತಿಕೆ ಆಗಿರ್ಬೋದು, ಇವ್ರ ಗುಮ್ಮಕ್ಕಾಗಿರ್ಬೋದು, ಆ ಧೈರ್ಯ ಆಗಿರ್ಬೋದು, ಮತ್ತು ನಾನು ಕಲೆಕ್ಟ್ ಮಾಡೋ ಇನ್ಫಾರ್ಮೇಷನ್ ಇದೆಯಲ್ಲ, ಅದು ಕೂಡ ತುಂಬ ಇಂಪಾರ್ಟೆಂಟು. ನಾನು ಕಲೆಕ್ಟ್ ಮಾಡಿ ನಿಮಗೆ ನೇರವಾಗಿ ಕೊಡ್ತಾ ಇದ್ದೀನಿ. ಹಾಗೆ ಅನಲೈಸ್, ಆಮೇಲೆ ಮಾಧ್ಯಮಗಳು ಏನು ರಿಪೋರ್ಟ್ ಮಾಡ್ತಾ ಇದೆ, ನಮ್ಮ ಟೀಮ್ ವಾಚ್ ಮಾಡ್ತಾ ಇದೆ. ಪ್ಯಾರಲಲ್ಲಿ ನಮ್ಮ ಇನ್ಫಾರ್ಮರ್ಸ್ ಇದ್ದಾರೆ, ಎಲ್ಲದನ್ನು ಸೇರಿಸಿ ಇಲ್ಲ ಹಾಕ್ತೀವಿ. ನಾನಲ್ಲಿ ಹೋದ್ರೆ ಇವರೆಲ್ಲ ಭಯ ಬೀಳ್ತಾರೆ, ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ತಾ ಇಲ್ಲ. ನನಗೂ ಸಿಕ್ಕಾಪಟ್ಟೆ ಕೆಲಸ ಇದೆ. I am also equally busy, but still love you all, take care. ನಮ್ಮ ಮನೆ ಇದು, ಓಕೆ, ಗೌಡ್ರ ಮನೆ, ಗೌಡ್ರ ಮನೆ. ಜಾತಿ ಏನು ನಾನು ಹೇಳೋಕೆ, ನಾನು ಗೌಡ್ರು ಅಂತ ಇಕ್ಕೊಂಬೋದೈತೆ, ಇಕ್ಕೊಂಡಿಲ್ಲ. ಕಾರಣ ಯಾಕೆ ಅಂತಂದರೆ ನಾನು ಸೆಕ್ಯುಲರಲ್ಲಿ ನಾನು ಎಲ್ಲರನ್ನೂ ಅಣ್ತಮ್ಮಂದಂಗೆ, ಹಾಗಾಗಿ ನಾನು ಗೌಡ್ರು ಅಂತಲೂ ಇಟ್ಕೊಂಡಿಲ್ಲ. ಸುಮಾರು ಜನ ಇಕ್ಕೊಂತಾರೆ MA dash MA dish ಅಂತ. ನಮ್ಗೆ ಅದೇನು ಅಭ್ಯಾಸ ಇಲ್ಲ. Thanks a lot, love you all, take care, bye. ಮತ್ತೆ ಅಪ್ಡೇಟನ್ನು ಕೊಡ್ತೀನಿ. ಏನು SIT ಏನು ಮಾಡ್ತಾ ಇದೆ ಅಪ್ಡೇಟನ್ನು ಕೊಡ್ತೀನಿ ಶಾರ್ಟ್ಲಿ. Thank you.